ಇತ್ತೀಚೆಗೆ ಆಟಿಯ ಕೂಟವೊಂದರಲ್ಲಿ ಮಹಿಳೆಯೊಬ್ಬರು ವಾ ಪುರ್ಲಿಯ ಹಾಡಿಗೆ ದೈವ ನರ್ತನದಂತೆ ಕುಣಿದ ಘಟನೆಯು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಸಾಮಾಜಿಕ ಕಾರ್ಯಕರ್ತರು, ಧರ್ಮಾಭಿಮಾನಿಗಳು, ತುಳುನಾಡ ಅಭಿಮಾನಿಗಳು ಮಹಿಳೆಗೆ ಹಾಗೂ ಕಾರ್ಯಕ್ರಮ ಆಯೋಜಕರಿಗೆ ದೂರವಾಣಿಯ ಮೂಲಕ ಲೆಫ್ಟ್ ರೈಟ್ ತೊಳೆದಿದ್ದಾರೆ. ಆಯೋಜಕರು ಕೊನೆಗೂ ನಾವೇನು ಅಪಹಾಸ್ಯ ಮಾಡಿಲ್ಲ ಎಂದು ಸಮರ್ಥಿಸಿದಾಗ ಇನ್ನಷ್ಟು ಕೆರಳಿದ ಧರ್ಮಾಭಿಮಾನಿಗಳು ಮಹಿಳೆ ಬೇಷರತ್ತು ಕ್ಷಮೆ ಯಾಚಿಸುವಂತೆ ಆಗ್ರಹಿಸಿದರು. ಈ ಕಾರಣಕ್ಕಾಗಿ ಮಹಿಳೆ ಹಾಗೂ ಪದ್ಯ ಹಾಡಿದ ಕಲಾವಿದರು ತುಳುವ ಬೊಳ್ಳಿ ದಯಾನಂದ ಜಿ ಕತ್ತಲ್ಸಾರ್ ಅವರ ಮೂಲಕ ಕದ್ರಿ ಕ್ಷೇತ್ರದಲ್ಲಿ ಕ್ಷಮೆ ಯಾಚಿಸಿರುವ ಘಟನೆ ನಡೆದಿದೆ.
ಅಲ್ಲ, ನಿಮ್ಮ ಹತ್ರ ಅಲ್ಲಲ್ಲ ಅಲ್ಲಲ್ಲ, ನಿಮ್ಮ ಹತ್ರ ವಿನಂತಿ ಅಂತ ಹೇಳಿದ್ರೆ, ನಿಮ್ಮಂತ ಗಾಯಕರು ನಾಳೆ ರಾಷ್ಟ್ರ ಗೀತೆಯನ್ನ ಹಾಡುವ ಮುಖೇನ ರಾಷ್ಟ್ರಕ್ಕೆ ಕೂಡ ಗೌರವ ಕೊಡಿ, ತುಳುನಾಡು ಸಂಸ್ಕೃತಿಗೆ ಗೌರವ ಕೊಡಕ್ಕೆ.
ಖಂಡಿತ.
ಇಂಥದ್ದು ಯಾಕೆ ಇದ್ರಲ್ಲಿ ಏನ್ ಹೆಸರು ಸಾಧಿಸಿದೆ?
ಇಲ್ಲ, ನಮ್ಗೆ ಇದು ಅನಿರೀಕ್ಷಿತವಾಗಿ ಆಗಿ ಹೋಯ್ತು. ನಾವು ತಪ್ಪಾಯ್ತು.
ಆಯ್ತು, ಅಲ್ಲ, ನಾವು ಅಲ್ಲ, ಅಲ್ಲಲ್ಲ, ವಿಷಯ
ನಾವು ಬೇಷರತ್ತು ದೈವದಲ್ಲಿ ಮತ್ತೆ ಸಾರ್ವಜನಿಕರಲ್ಲಿ ನಾವು ಖಂಡಿತ
ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ನೀವು ತಪ್ಪು ಮಾಡಿದ ಮೇಲೆ, ನಿಮ್ಮ ತಪ್ಪು ಅಲ್ಲ, ತಪ್ಪು ಮಾಡಿದ ಮೇಲೆ ಉದ್ದಟತನ ತೋರಿಸೋದು ತಪ್ಪು. ಆದ್ರೆ ನೀವೀಗ ಬೇಷರ ತಪ್ಪಾಯ್ತು ಅಂತ ಹೇಳಿದ್ರೆ ಅದರ ಬಗ್ಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಂಘಟನೆಯವರು, ಯಾವುದೇ ತುಳುವರು ನಿಮ್ಗೆ ಅದರ ಬಗ್ಗೆ ಎಲ್ಲಿನೂ ನೋವಿಡುದಿಲ್ಲ. ನಾನು ಕೂಡ ಮಾಧ್ಯಮದ ಮುಖೇನ ನಾನು ಸಂಘಟನೆಯವರಲ್ಲಿ ಒಂದು ವಿನಮ್ರ ವಿನಂತಿ. ಯಾಕಂತ ಹೇಳಿದ್ರೆ ನೋಡಿ, ಅವರನ್ನು ನೋಡುವಾಗಲೇ ನಮ್ಗೆ ಗೌರವ ಬರ್ತದೆ, ಗೌರವ ಬರ್ತದೆ. ಯಾಕಂತ ಹೇಳಿದ್ರೆ ಅವರು ಬೇರೆ, ನನ್ನ ತಾಯಿ ಬೇರೆ, ನನ್ನ ಅಕ್ಕ ಬೇರೆ, ಆಯ್ತಾ? ತಪ್ಪಾಗ್ತದೆ. ತಪ್ಪಾದದನ್ನು ತಪ್ಪು ಅಂತ ಹೇಳಿದ್ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಒಂದು ಆದದ್ದಾಯ್ತು, ಇನ್ನು ಮುಂದಕ್ಕೆ ಅದನ್ನು ಮಾಡುವುದನ್ನು ಎಲ್ಲರೂ ಬಿಟ್ಟು ಬಿಡಬೇಕು. ಆಯ್ತು, ಆಯ್ತಾ? ಆದ್ರಿಂದ ಅಮ್ಮ ಎಂತ ಗೊತ್ತುಂಟ, ಬಹಳ ಖುಷಿ ಆಯ್ತು. ನಾನು ನಿಮ್ಗೆ ಬಹಳ ಖುಷಿ ಆಯ್ತು. ಎಲ್ಲದಕ್ಕೂ ಕಾರಣ ಯಾರು ನೋಡಿ, ಒಂದು ಒಳ್ಳೆ ಸಮಯ ಅಲ್ಲಿ ಅಮ್ಮ ಕೊಡೆ ಇಟ್ಕೊಂಡು ಬರ್ತಾ ಇದ್ದಾರೆ. ನಾನು ಬರ್ತದೆ ಇದನ್ನು ಹೃದಯದಿಂದ ಹೇಳುವಂತದ್ದು. ವರ್ಷಧಾರೆ ಬಂತು ನೋಡಿದ್ರ, ಅಲ್ಲಿವರೆಗೆ ಮಳೆ ಇರ್ಲಿಲ್ಲ, ಮಳೆ ಬಂತು. ಇದು ಒಳ್ಳೆಯ ಶಕುನ. ಯಾಕಂದ್ರೆ ಬೇರೆ ದೈವಸ್ಥಾನಗಳಿಗೆ ಹೋದ ಕದ್ರಿ ದೇವಸ್ಥಾನಕ್ಕಿಂತ ಈ ಪ್ರದೇಶದಲ್ಲಿ ದೊಡ್ಡ ಕ್ಷೇತ್ರ ಇಲ್ಲ. ಆದ್ರೆ ನಮ್ಮ ನೀವು ಒಂದು ವಿಧಾನದಲ್ಲಿ ಎಲ್ಲರೂ ಬಂದದ್ದು ಒಳ್ಳೇದಾಯ್ತು. ಯಾಕಂತ ಹೇಳಿದ್ರೆ ಒಂದೇ ದಿವಸದಲ್ಲಿ ಎಲ್ಲವೂ ಕ್ಲಿಯರ್ ಆಯ್ತು, ಆಯ್ತಾ? ಇವರ ಮಕ್ಕಳ ಮನಸ್ಸಲ್ಲಿರುವಂತ ನೋವುಗಳು ದೂರ ಆಯ್ತು. ವಿದೇಶದಲ್ಲಿ ಇವರ ಮಗ ಒಂದು ಫೋನ್ ಮಾಡುವಾಗ ನನ್ಗೆ ಒಂದು ನನ್ನ ಅಳಿಯ ಫೋನ್ ಮಾಡಿ ಬೇಸರ ಮಾಡಿದಾಗ ಆಯ್ತು, ತುಂಬಾ ಬೇಸರ ಆಯ್ತು, ಆಯ್ತಾ? ಈಗ ಒಂದು ಮಾಡೋಣ, ನಾವು ಹೋಗಿ ಮಂಜುನಾಥನಿಗೆ ಸಲ್ಲಿಸುವಂತ ನಿಮ್ಮ ಪರವಾಗಿ ಒಂದು ಕಾಣಿಕೆಯನ್ನು ಮತ್ತು ಅಣ್ಣಪ್ಪನಿಗೆ ಒಂದು ಕೊಡುವಂತ ನಾವೊಂದು ಮಾಡಿ ತಪ್ಪು.
ಈಗ ನಮ್ಮ ಭಾಗ್ಯ ಅಂತ ಹೇಳ್ತಾರೆ.
ಆಗ್ಲಿ.
ತಪ್ಪು ಮಾಡಿಸಿ ಅಥವಾ ತಪ್ಪು ಮಾಡಿದವಳು ನಾನು. ಆದ್ರಿಂದ ಆ ಶಕ್ತಿ ಹತ್ರ ಸಂಪೂರ್ಣ ಅಥವಾ ಯಾರ್ಯಾರು ಎಷ್ಟೆಷ್ಟು ಆ ದೈವ ದೇವರುಗಳನ್ನೆಲ್ಲ ಆರಾಧನೆ ಮಾಡ್ತಾರೆ, ಆ ದೈವ ದೇವರನ್ನೆಲ್ಲ ಎಲ್ಲರಿಗೆ ಕ್ಷಮೆ ಕೇಳಿ ಇನ್ನು ನನ್ನಿಂದ ಇಂಥ ತಪ್ಪನ್ನು ಮಾಡಿಸ್ಬೇಡ ಅಂತ ಹೇಳುದು ನಾನು ಆ ಮಂಜುನಾಥನಲ್ಲಿ. ಆದ್ರಿಂದ ಮಾತು ಬೇಡ ಮಂಜುನಾಥ ತಂದೆ, ನೀನು ಯಾವ ತಪ್ಪನ್ನು ಮಾಡಿಸ್ಬೇಡ, ಇನ್ನು ಮುಂದೆ ನೀನು ಎಂತ ಮಾಡಿಸ್ಬೇಕು ನನ್ನಲ್ಲಿ ಅದನ್ನು ಸರಿಯಾಗಿ ಮಾಡಿಸು. ಆದ್ರಿಂದ ಆ ಭಕ್ತಿಯಿಂದ ನಾನು ಮಾತಾಡಿದೆ ಮಾಡಿದೆ ಹೊರತು ಇದ್ರಲ್ಲಿ ನಾನು ಯಾವ ತಪ್ಪನ್ನು ನಂಗೆ ಕಾಣ್ತಿಲ್ಲ. ಅದು ತಪ್ಪು ಆಗ್ತದೆ ಹೇಳಿ ನನಗೆ ಇವತ್ತು ತನಕ ಗೊತ್ತಿಲ್ಲ. ಆದ್ರಿಂದ ಯಾವ ದೈವ ದೇವರಿಗೆ ಸಹ ನಾನು ಅಪಹಾಸ್ಯ ಮಾಡಿದ್ದಲ್ಲ. ನಿಮ್ಮ ಆರಾಧನೆಯಲ್ಲಿ ಕ್ಷಣ ಕ್ಷಣವೂ ನಾನು ಇನ್ನೂ ಇರ್ತೇನೆ ತಾಯಿ. ಓ ಜಗಜ್ಜನನಿ, ನಾನು ಇನ್ನೂ ಇರ್ತೇನೆ ಅಷ್ಟೇ. ನಾನು ನಿಮ್ಮ ಎಲ್ಲರ ಹತ್ರ ಕೇಳುವಂಥದ್ದು.
ನಿಮ್ಮಲ್ಲಿ ಒಂದು ಮಾತು ಹೇಳ್ತೇನೆ ಕೇಳಿ. ಈಗ ನೀವು ತಪ್ಪಾಯ್ತು ಅಂತ ಹೇಳಿದ್ರಿ, ದೇವರಲ್ಲಿ ಕೇಳಿದ್ರಿ. ಇನ್ನು ಮುಂದಕ್ಕೆ ನೀವು ಸಮಾಜದ ಹಿತಕಾರಕ ಕೆಲಸ ಮಾಡುವುದಂತಿದ್ರೆ ನಾನು ಹೇಳ್ತೇನೆ, ತುಳುನಾಡಿನ ಎಲ್ಲರೂ ನಿಮ್ಮೊಂದಿಗಿದ್ದಾರೆ.
ನಾನು ಅದೇ ಕೆಲಸದಲ್ಲಿ ಹೊರಟಿದ್ದೇನೆ.
ಏನ್ ಹೇಳ್ತೀನಿ? ಆ ಎಲ್ರು ನಿಮ್ಮೊಂದಿಗಿದ್ದಾರೆ. ಒಳ್ಳೆ ಕೆಲಸ ಮಾಡ.
ಹೌದು,
ನಾವು ತುಳುನಾಡಿಗೆ, ತುಳು ಭಾಷೆಗೆ, ತುಳು ಸಂಸ್ಕೃತಿಗೆ ಅದಕ್ಕೊಂದು
ನಿಂದನೆ ಆದಾಗ ನಮ್ಗೆ ಪ್ರಾಣ ಹೋದ್ರೆ
ಹೌದು, ಅದು ಬಿಡ್ಲಿಕ್ಕೆ
ನನ್ನ ಭಾಗ್ಯ ಇಂಥವ್ರು ಸಿಕ್ಕಿದ್ದು ನನ್ನ ಭಾಗ್ಯ. ಯಾಕಂದ್ರೆ ಒಂದು ದೈವವನ್ನು ಚೀತು ಹೇಳುವುದು ನಂಗೆ ಅದು ನನ್ನ ಭಾಗ್ಯ. ಆದ್ರೆ ಆ ಒಂದು
ಅಲ್ಲಿ ಕೇವಲ ನಿಮ್ದಲ್ಲಮ್ಮ, ನಿಮ್ದು ಮಾತ್ರ ತಪ್ಪಲ್ಲ.
ಅಲ್ಲಲ್ಲ,
ಅಲ್ಲಿ ಹಾಡಿದವರು ತಪ್ಪು, ಹಾಡಿಸಿದವರು ತಪ್ಪು, ನೋಡಿ ಚಪ್ಪಾಳೆ ತಟ್ಟಿದವರು ತಪ್ಪು, ಆಯ್ತಾ? ಅದು ಅರಿಯದೆ ಆದದ್ದನ್ನ ಮತ್ತೆ ಸಮರ್ಥನೆ ಮಾಡಿದ್ದು ತಪ್ಪು. ಈಗ ನೋಡಿ, ನಿಮ್ಮಿಂದಲ್ಲ ನಂದು ಕೂಡ ತಪ್ಪಾಗಿದೆ. ಒಬ್ರು ಒಂದು ಅರ್ಜೆಂಟ್ ಒಂದು ಮೊಮೆಂಟೋ ತಂದು ಕೊಟ್ಟರು, ನಂಗೆ ಗೊತ್ತಿಲ್ಲ, ಅಕಾಡೆಮಿ ಒತ್ತಡದಲ್ಲಿದ್ದೆ. ಆಮೇಲೆ ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರು. ಹಾಕಿದಾಗ ಎಲ್ಲರೂ ಪ್ರಶ್ನೆ ಮಾಡಿದ್ರು, ನೋಡಿ ನೀವು ದೈವಾರಾಧಕರು ಇದನ್ನು ಮಾಡುದಾ? ಆವಾಗಲೇ ಬೇಷರತ್ತು ಕ್ಷಮೆ ಕೇಳಿದೆ ನಾನು, ನಂಗೆ ಗೊತ್ತಿಲ್ಲದೆ ಆದದ್ದು, ಆದ್ರಿಂದ ತಪ್ಪು. ಎಲ್ರು ಇವಾಗ್ಲೂ ನಾನು ಹೇಳುದು, ತಪ್ಪು ಮಾಡಿದ್ದ ನಮ್ಮ ಕ್ಷಮೆ ಕೇಳುವುದಕ್ಕೆ ಯಾವುದೇ ರೀತಿಯ ಅಪರಾಧ ಇಲ್ಲ.
ಅಯ್ಯೋ ಆ ದೈವ ದೇವರುಗಳ ಎದುರು ತುಂಬಾ ಖುಷಿ.
ಆಯ್ತು, ತುಂಬಾ ಖುಷಿ ಆಯ್ತು. ನಾವೊಂದು ಒಳಗೆ ಹೋಗುವ.
ವೆಂಕಟೇಶ್.
ಆಷಾಢದ ಕಾರ್ಯಕ್ರಮ ಅಂತ ಒಂದನಾಗ ಬಂದು ಭಕ್ತಿ ಸಂಗೀತ ಕಂಪನಿ ನಮ್ಮ ವಾಪುರಿಯ ದೈವಾರಾಧನೆ ಪದ ಬಂಡೆ ಪದ ಪಂಡುದಾನ ನೂರು ಎಂತ ಬಗ್ಗೆ ಸರಿ ಜ್ಞಾನಕ್ಕೆ ಅಂದ್ರೆ ಬುದ್ಧಿ ಅದು ನಲ್ಸೂರ ನಲ್ಸುನಗೆ ಬಾತಿಗಳು ತಾಟಿ ಬಿಟ್ಟು ಪದ್ಯ ಬಂತನಾದ್ರೆ ಬೊಕ್ಕಲ ಜೋಶ ಬೊಕ್ಕಲ ಬಂದು ಕೌವಾರಾಧನೆ ನರ್ತನ ಮನುಷ್ಯನ ಕಷ್ಟ ಪಂಚಾನದ ದೈವಗಳಿಗೆ ಮಾತು ಯಜಮಾನಿ ನಮ್ಮ ಮಂದಿರ ಅಂಟು ಎದುರು ಬಿದ್ದು ನಮ್ಮ ನಾಯಕ ಕಣ್ಣು ಅನ್ನಕ್ಕೆ ಮುಖಾಮುಖ ಅಕುಲು ಮಾಪು ಮಲ್ತೇಡ ಮೊಕ್ಕಳಿಗೆ ಮಾತೆಲ್ಲ ಮಾಪು ಅಂತೆ ನಮ್ಮ ತುಳುನಾಡು ಮಾತ ಜವನರಿಗೆ ಬಾರಿ ಬೇಜಾರ ಎಲ್ಲರಿಗೂ ಸತ್ಯನ ಬಾರಿ ಬೇಜಾರಾದ ಮಕ್ಕಳಿಗೆ ತಲೆ ಮಾಡ್ತೀನಿ ಮಕ್ಕಳು ದಾದ ಮಾತು ಬಗ್ಗೆ ಗಂಭೀರ ಅಂತ ತಂದು ಮಕ್ಕಳಿಗೆ ಸಮರ್ಥನೆ ಮಾಡುದು ಸಮರ್ಥನೆ ಮಾಡ್ತಿದ್ದಾಗ ಗಂಭೀರ ಸ್ಥಿತಿ ಆಗುತ್ತೆ. ಹೋದಾನ ಕಟ್ಟಡ ಮನವರಿಕೆ ಅನ್ನೋದು ಅಂದ್ರೆ ಕಷ್ಟ ತಪ್ಪಾಗಿ ಬಂದಾನ ಕರುಣೆ ಬಂದಾನ ನಮಗೆ ತಪ್ಪು ಶರಣಂದ ಬಚ್ಚನಕ್ಕೆ ಮರಣ ಬಚ್ಚನ ಮಂಡನೆ ಅಂತ ಅದನ್ನ ಐಕು ಬೋಡ ನಂದನಾಥ ಇಲ್ಲದನ್ನು ಮಂಜುನಾಥ ಪಕ್ಕ
ಮತ್ತೆ ನಾನಲ್ಲಿ ಈ ಪದ್ಯ ಎಲ್ಲ ಹೇಳುವಾಗ ಮತ್ತೆ ಎಲ್ಲರೂ ಹೇಳಿದ್ರು, ನಾನಂದ್ರೆ ಎಲ್ಲ ಇದು ಡಾನ್ಸ್ ಇದು ಅಂದಿನಿಂದ ಸಹ ನಾನು ಮಾಡುದು. ಹಾಗೆ ಅದು ಮಾಡುವಾಗ ನನ್ನನ್ನು ಕರೆದಿಕ್ಕಿದೆಲ್ಲರೂ ಹೇಳಿದ್ರು, ನಾನು ನಿಮ್ಮ ಡಾನ್ಸ್ ಎಷ್ಟು ವರ್ಷ ಆಯ್ತು ನೋಡದೆ. ನಾನು ನಿಜವಾಗಿ ನನ್ಗೆ ಅಲ್ಲಿ ಅದು ಆ ಒಂದು ಖುಷಿಯಲ್ಲಿ ಆ ಪದ್ಯಕ್ಕೆ ನಾನು ಯಾವಾಗಾದ್ರೂ ಸಣ್ಣದಿಂದ ಸಹ ಆಗ್ತಾ ಇತ್ತು ಪದ್ಯಕ್ಕೆ ಅಂತಲ್ಲ, ನನ್ನದು ಡಾನ್ಸ್ ಇದೆ ಎಲ್ಲ ತುಂಬಾ ಡಾನ್ಸ್ ಮಾಡಿದ್ದೇನೆ, ಡಾನ್ಸ್ ಮಮ್ಮಿ ಡಾನ್ಸ್ ಅಲ್ಲೆಲ್ಲ ನಾನಂದ್ರೆ ಆ ದೇವರ ದಿವಸ ನಮ್ಮಲ್ಲಿ ಹಾಗೆ ಅದು ಆ ಎಲ್ಲ ಉಂಟು ನರ್ತನ ಪೂಜೆ ಎಲ್ಲ ಅಂತ ಇತ್ತು. ಹಾಗೆ ಅದು ನನ್ಗೆ ಒಮ್ಮೆ ಮಾಡಿ ಇದಾಯ್ತಾಯ್ತು, ಅಂದ್ರೆ ಖುಷಿ ಮಾಡಿದೆ ನಾನು. ಅದು ಈ ಮಟ್ಟಕ್ಕೆ ನಮ್ಗೆ ಇದು ಆಗ್ತದೆ ಹೇಳಿ ಗೊತ್ತಿರ್ಲಿಲ್ಲ. ಅಂದ್ರೆ ಆ ಮೂಮೆಂಟ್ ಅಲ್ಲಿ ನಾನು ಅದನ್ನು ಡಾನ್ಸ್ ಮಾಡಿದೆ ಅಷ್ಟೇ.
ಮೇಡಮ್, ಈಗ ನಾವು ಕೇಳ್ಪಟ್ವಿ, ಅಂದ್ರೆ ನೀವು ತುಂಬಾ ದೈವ ಭಕ್ತರು, ದೇವರನ್ನೆಲ್ಲ ಆರಾಧನೆ ಮಾಡ್ತೀರಾ ಅಂತ ಯಾವಾದ್ರೂ ಹೇಳಿದಾರೆ. ಏನ್ ಮೇಡಮ್ ನಿಮ್ಮ ಹಿನ್ನೆಲೆ, ನಿಮ್ಮ ಮನೆಯಲ್ಲೆಲ್ಲ ಆ ರೀತಿ ಆರಾಧನೆ ಎಲ್ಲ?
ಅಲ್ಲ, ನಮ್ಮ ಮನೆಯ ಪೂಜೆ, ನಮ್ಮದು ಮೂಲದಿಂದ ಸಹ ಇದ್ದ ಪೂಜೆ, ಮತ್ತೆ ಮನೆಯಲ್ಲೇ ಮಾಡಿ.
ಈಗ ಇಲ್ಲಿ ಬಂದು ಏನೇ
ಅಲ್ಲ, ನಾನು ಯಾಕೆ ಹೇಳುದಿಲ್ಲ ಹೇಳಲಿಕ್ಕೆ ಅಂದ್ರೆ, ನೋಡಿ, ನನ್ನದು ತಪ್ಪು ಅಂತ ಹೇಳಿ ಆಯ್ತು. ಅದಕ್ಕೆ ಆ ಮಂಜುನಾಥನಲ್ಲಿ, ಯಾಕಂದ್ರೆ ಎಷ್ಟು ವರ್ಷ ಇಲ್ಲಿ ಸಹ ನಾನು ನರ್ತನ ಡಾನ್ಸ್ ಎಲ್ಲ ಮಾಡಿದೆ, ಇಲ್ಲೆಲ್ಲ ಮಾಡಿದ್ದೇನೆ, ಯಕ್ಷಗಾನ ಎಲ್ಲ ಮಾಡಿದ್ದೆ. ಮತ್ತೆ ನಾನೆಲ್ಲ ದೇವರದ್ದು ಇದ್ರಲ್ಲಿ ನಾನು ಕಾಣ್ತಾ ಇದ್ದೆ ಹಾಗೆ ಅಷ್ಟೇ.
ಈಗ ತಪ್ಪಂತ ಅನಿಸಿದ್ಯಾ ಪ್ರಾರ್ಥನೆ ಎಂತಂತ ಹೇಳ್ಕೊಂಡಾಗ?
ಅಲ್ಲ, ಈಗ ನಾನು ಅದು ತಪ್ಪು ಅಂತ ಹೇಳಿ ಆಗಿದೆ, ತಪ್ಪು ಅಂತ ಹೇಳಿ ಆಗಿದೆ. ಆದ್ರಿಂದ ಆ ದೈವ ದೇವರ ನಾನು ಕ್ಷಮೆ ಕೇಳಿದೆ. ಎಷ್ಟಿದ್ರು ಸಹ, ಆದ್ರೆ ನನ್ನನ್ನು ಇನ್ನು ಮುಂದೆ ಸಹ ಒಳ್ಳೇದೇ ಮಾಡಿಸು. ಮತ್ತೆ ನಂಗೆ ಇದು ಇಷ್ಟ ಆಯ್ತು, ಯಾಕೆ ಗೊತ್ತುಂಟ, ನಾನು ಇದನ್ನು ಮಾಡ್ಬೇಕು ಅಂತ ಅನಿಸಿತು. ಯಾಕೆಂದ್ರೆ ಇನ್ನು ಮುಂದೆ ಇದನ್ನು ಯಾರು ಸಹ ಇನ್ನು ಮುಂದೆ ಇದನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಯಾಕಂದ್ರೆ ಈಗ ನಾನು ದೊಡ್ಡವಳು, ಈಗ ನಾನು ಒಂದು ಈಗ ಒಂದು ದೇವರದೆಲ್ಲ ಮಾಡುವವಳು. ಇನ್ನು ಮುಂದೆ ನಾನು ಅದನ್ನು ಭಕ್ತಿಯಲ್ಲಿ ಮಾಡಿದ್ದೇನೆ ಅಥವಾ ನಾನು ಈ ಇದು ನನ್ನದು ಇದು ಡಾನ್ಸೇ ನನ್ನದು ಜೀವನ ಖುಷಿಯಲ್ಲಿ ಮಾಡಿದ್ದೇನಂತ ಇನ್ನೊಬ್ರಿಗೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಕಾಣುದು ನಾನು ಡಾನ್ಸ್ ಮಾಡಿದ್ದು ಮಾತ್ರ, ಅರ್ಥ ಆಯ್ತಾ? ಅದಕ್ಕೆ ನಾನು ಇನ್ನು ಯಾರಿಗೂ ಸಹ ಇನ್ನು ಮುಂದೆ ಸಹ ಇದನ್ನು ಮಿಸ್ಯೂಸ್ ಮಾಡಬಾರ್ದು. ಆ ದೈವ ದೇವರ ಹೆಸರು ಉಳಿಬೇಕು ಇನ್ನು ಸಹ. ಆ ಒಂದು ಭಕ್ತಿಪೂರ್ವಕ ದೈವದ್ದು ಕೋಲ ಸೇವೆ ಎಲ್ಲ ಆಗ್ಬೇಕು ಅಂತ ಹೇಳಿಕೊಂಡು ನಾನಂದ್ರೆ ತುಂಬಾ ಭಕ್ತಿ ಮಾಡಿದವಳು. ಇನ್ನೂ ಸಹ ಮಾಡ್ತೇನೆ, ಈಗ ಸಹ ಮಾಡಿದ್ದೇನೆ. ಆದ್ರಿಂದ ನಾನು ಅದೇ ವಿಷಯದಲ್ಲಿ ಇನ್ನು ನಾನ್ ಬಂದದ್ದು. ನಂಗೆ ಮತ್ತೆ ಆಗ ಇನ್ನು ಬೇಡ ಹಾಗೆ ಹೀಗೆ, ಆದ್ರೆ ನಂಗೆ ಇದು ಸಹ ಆಗ್ಲಿಲ್ಲ. ಏನೋ ದೇವರು ಮಾಡಿಸಿದ್ದಾರೆ, ನಾನು ಅದಕ್ಕೆ ಅವರ ಹತ್ರ ತಪ್ಪು ಮಾಡಿಸಿ ಮತ್ತೆ ಎಲ್ಲರೂ ಸಹ ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೆನೆ ನಾನು ಕ್ಷಮೆ ಕೇಳಿದ್ದೆ. ಆದ್ರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದ್ರೆ ಸಹ ಆದ ಪಾದದ ಧೂಳಾಗಿರುವವರು ನಾವು, ಸೇವಕರಾಗಿ ಇರುವವರು, ದೈವ ಆಗ್ಲಿ ದೇವರಾಗ್ಲಿ ಆ ಪ್ರೇತಗಳಾಗ್ಲಿ ಅದೆಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ರಿಂದ ಎಂತ ಬಂದ್ರೆ ಸಹ ಅದು ಪ್ರೇತವಾಗಿ ಎಂತಾದ್ರೂ ಹೇಳಿದ್ರೆ ಸಹ ನಾನು ಯೋಗ್ಯ ಅಂತ ಹೇಳಿದ್ರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವ ಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತೆ ಇವರು ಸಹ ನಂಗೆ ಅನೇಕ ಕತ್ತಲ ದಯಾನಂದ ಕತ್ತಲೆ ಸಹ ಅವ್ರು ನಂಗೆ ಗೊತ್ತಿರ್ಲಿಲ್ಲ. ಅಂದ್ರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗ್ಲಿಲ್ಲ. ಆ ದೇವರೇ ನಮ್ಗೆ ಇದೆಲ್ಲ ನಮ್ಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತ ಹೇಳಿ ನಿಜವಾಗಿ ಹೇಳ್ತೇನೆ. ಇವನನ್ನು ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿ ಅಂತ ಹೇಳುದು ನಾವು.